ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನಾನಿಲ್ಲಿ ಒಬ್ಬರಿಗೆ ಕಮೆಂಟ್ ಹಾಕಿದರು ನನಗೆ ಒಂದು ವಿಡಿಯೋದಲ್ಲಿ, ಏನಪ್ಪ ಅಂತಂದರೆ ಹಾರ್ಮೋಲು ತುಂಬ ಟೈಟ್ ಬರ್ತಾಯಿದೆ, ಅದು ಬೋಟ್ ನೆಕ್ ಬ್ಲೌಸಿಗೆ ಅಂತ ಹೇಳಿಬಿಟ್ಟು. ಓಕೆ, ಅವರಿಗೆ ಒಂದು ಆನ್ಸರ್ ಕೊಟ್ಬಿಡೋಣ, ಯಾಕಂತಂದು ತಿರ್ಗಾ ಮತ್ತೆ ಕಮೆಂಟ್ ಹಾಕಿದರು ವಿಡಿಯೋ ಮಾಡಿಲ್ಲಲ್ವಾ ಮಾಡಿ ಅಂತ. ಓಕೆ, ಇವತ್ತು ಅವ್ರಿಗೋಸ್ಕರ ವಿಡಿಯೋ. ಮತ್ತು ಯಾರಿಗೆಲ್ಲ ಡೌಟ್ ಇದೆ ಹಾರ್ಮೋಲ್ ಯಾಕೆ ಟೈಟ್ ಬರ್ತಾ ಇದೆಯಾ ಅಂತ ಯಾರಿಗೆಲ್ಲ ಡೌಟ್ ಇದೆ ಅವ್ರಿಗೋಸ್ಕರ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಮೂವತ್ತೆಂಟು ಸುತ್ತಳತೆಗೆ ಒಂದು ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಮೂವತ್ತೆಂಟು ಇದೆ ಸುತ್ತಳತೆಗೆ ನಾವು ಏಳು ಇಂಚು ತೊಗೋಬೇಕಾಗುತ್ತೆ. ಮೂವತ್ತು ಸಾರಿ ಮೂವತ್ತೆಂಟು ಇದೆ ಸುತ್ತಳತೆಗೆ ಏಳು ಇಂಚು ಹಾರ್ಮೋಲು, ಏಳು ಇಂಚು ಶೋಲ್ಡ್ರ್ ತೊಗೋಬೇಕಾಗತ್ತೆ. ಅಪ್ಪಿತಪ್ಪಿ ನಿಮಗೆ ಸೈಜಲ್ಲಿ ಇಲ್ಲ ಸ್ವಲ್ಪ ಕಡಿಮೆ ಇದೆ, ಮೂವತ್ತಾರು ಮೂವತ್ತ್ನಾಲ್ಕಿದೆ ಅಂದರೆ ಇದನ್ನು ಕಡಿಮೆ ಮಾಡ್ಕೋಬೇಕು. ಇಲ್ಲಿ ನಾನು ಏಳು ಇಂಚು ತೊಗೊಂಡಿದ್ದೀನಲ್ವ, ಆರೂವರೆ ಆರು ಮುಕ್ಕಾಲು ಇಂಚು ತೊಗೋಬೇಕಾಗುತ್ತೆ ಶೋಲ್ಡ್ರು ಮತ್ತು ಹಾರ್ಮೋಲು, ಓಕೆನಾ. ಇದು ಕ್ಲಿಯರ್ ಕ್ಲೀನಾಗಾಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹಾರ್ಮೋಲು ಶೋಲ್ಡ್ರು. ಇನ್ನು ಒಂದೇನಪ್ಪ ಅಂತಂದರೆ, ನೀವು ಬ್ಯಾಕಿಗೆ ಬೇರೆ ಕಟ್ ಮಾಡ್ಕೊಂಡಿರ್ತೀರಾ, ಇಲ್ಲ ಫ್ರಂಟಿಗೆ ಬೇರೆ ಕಟ್ ಮಾಡ್ಕೊಂಡಿರ್ತೀರಾ ಹಾರ್ಮೋಲ್ ಅನ್ನೋದು. ಅದಕ್ಕೋಸ್ಕರ ಅವಾಗ ಏನಾಗುತ್ತೆ, ಹಿಡಿದು ಹೇಳ್ದಂಗೆ ಆಗುತ್ತೆ, ಓಕೆನಾ. ಇದು ಮಾತ್ರ ನಾವು ಹಾರ್ಮೋಲ್ ಅನ್ನೋದು ಫ್ರೀಯಾಗೇ ಇರಬೇಕು ಅಂತಂದರೆ ನೀವು ಒಂದು ಹಾಫ್ ಇಂಚು ಕಾಲು ಇಂಚು ಎಕ್ಸ್ಟ್ರಾನಾಗೆ ಕಟ್ ಮಾಡ್ಕೋಬೇಕಾಗುತ್ತೆ ಹಾರ್ಮೋಲು. ನಾನಿಲ್ಲಿ ಏಳು ಇಂಚು ಹಾರ್ಮೋಲ್ ತೊಗೊಂಡಿದ್ದೀನಿ, ಏಳು ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ಕೂಡ ಮೂರು ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಿ, ಯಾಕಂದರೆ ಬರೀ ಶೋಲ್ಡ್ರು, ಉಳಿದಿದ್ದ ನಾಲ್ಕು ಇಂಚು ನೆಕ್ಕನ್ನು ತೊಗೊಂಡಿದ್ದೀನಿ. ಇಲ್ಲಿಂದ ನಾವೇನು ಮಾಡಿರ್ತೀವಪ್ಪ ಅಂತಂದರೆ, ನೆಕ್ ತೆಗಿಯುವಾಗ ಮೂರು ಇಂಚೆಲ್ಲ ತೊಗೊಂಬಿಟ್ಟಿರ್ತೀವಿ. ಮೂರು ಇಂಚು ತೊಗೊಂಡಾಗ ಏನಾಗುತ್ತೆ, ಇಲ್ಲಿಂದ ತಗೊಂಡ್ವಿ ಅಂತ ಅಂದ್ಕೊಳ್ಳಿ, ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿಂದ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ, ಇದು ಬಟ್ಟೆ ಅನ್ನೋದು ಕಡಿಮೆ ಆಗುತ್ತೆ, ಓಕೆನಾ. ಈ ರೀತಿ ಒಂದು ಶೇಪ್ ಅನ್ನೋದು ಕೊಟ್ಬಿಡ್ತೀವಿ, ಈ ರೀತಿ ಶೇಪ್ ಕೊಟ್ಬಿಡ್ತೀವಿ. ಕೊಟ್ಟಾಗ ಈ ಒಂದು ಜಾಗ ಕಡಿಮೆ ಆಗುತ್ತೆ. ಈ ಒಂದು ಜಾಗ ಕಡಿಮೆ ಆದಾಗೆ ನಮಗೆ ಟೈಟ್ ಆಗುತ್ತೆ, ಇದು ಇದು ಜಗ್ದಂಗೆ ಆಗುತ್ತೆ ಫ್ರಂಟು ಬ್ಯಾಕು, ಓಕೆನಾ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನೀವು ನಾಲ್ಕು ಇಂಚು ಈ ರೀತಿ ನಾಲ್ಕೂವರೆ ಇಂಚಿಗಾದರೂ ನೀವು ತೊಗೋಬೇಕಾಗತ್ತೆ. ನಾಲ್ಕು ಇಂಚು ಆರಾಮಾಗಿ ಆಗುತ್ತೆ. ಒಂದು ಹಾಫ್ ಇಂಚು ಸ್ವಲ್ಪ ಬಾಡಿ ದಪ್ಪ ಎಲ್ಲ ಇರ್ತಾರಲ್ವ, ಅದಕ್ಕೋಸ್ಕರ ಒಂದು ಹಾರ್ಮೋಲ್ ಕೂಡ ದಪ್ಪ ಇರುತ್ತೆ ಅವ್ರಿಗೆ, ಕಂಕಳು ದಪ್ಪ ಇರುತ್ತೆ. ಅವಾಗ ನೀವು ನಾ ಕಾಮನಾಗಿ ನೀವು ನಾಲ್ಕೂವರೆ ಇಂಚು ತೊಗೊಳ್ಳಿ. ನಾಲ್ಕೂವರೆ ಇಂಚು ತೊಗೊಂಡು ಈ ರೀತಿ ಶೇಪ್ ಕೊಟ್ಬಿಟ್ಟು ಒಂದು ಹಾರ್ಮೋಲ್ ಶೇಪ್ ಅನ್ನೋದು ತೆಗೀರಿ. ಈ ರೀತಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಈ ಒಂದು ಜಾಗ ಆರಾಮಾಗುತ್ತೆ. ಈ ಒಂದು ಜಾಗ ಆರಾಮಾಗಾದಾಗ ನಮಗೆ ಇಲ್ಲಿ ಎಳ್ಕೊಳ್ಳೋದು ಕಡಿಮೆ ಆಗುತ್ತೆ, ಅಂದರೆ ನೀಟಾಗುತ್ತೆ. ಕರೆಕ್ಟಾಗಿ ಮೆಜರ್ಮೆಂಟು ತಕ್ಕಂಗೆ ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು, ಓಕೆನಾ. ಇದು ಒಂದು ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಹಾರ್ಮೋಲ್ ಕಡಿಮೆ ತೊಗೊಂಡಾಗ ಟೈಟ್ ಆಗುತ್ತೆ, ಮತ್ತು ತಿರ್ಗಾ ಇಲ್ಲಿ ನಾವು ಮೂರುವರೆ ಇಂಚಿ ತೊಗೊಂಡಾಗ ಕಡಿಮೆ ಆಗುತ್ತೆ. ಇರುತ್ತೆ ಮೂರುವರೆ ಇಂಚು ಇರುತ್ತೇ ಇರುತ್ತೆ ಸೈಜ್, ಆ ಮೆಜರ್ಮೆಂಟಿಗೆ ಆ ಒಂದು ಸೈಜ್ಗೆ ಈ ರೀತಿ ತೊಗೋಬೋದು. ಬಟ್ ಮೂವತ್ತೆಂಟು ಇದೆ ಸುತ್ತಳತೆಗೆ ನಾವಿಲ್ಲಿ ನಾಲ್ಕೂವರೆ ಇಂಚು ತೊಗೋಬೇಕಾಗುತ್ತೆ. ಹಂಗೆ ನಾನು ಹೇಳ್ತಿರೋದು. ಅಪ್ಪಿ ತಪ್ಪಿ ನೀವೇನಾದರೂ ಮೂವತ್ತಾರು ಇಂಚಿಗೆ ಏನಾದರೂ ಮೂವತ್ತಾರು ಇಂಚಿಗೆ ಏನಾದ್ರೂ ನೀವು ಆರು ಆರ್ಮೋಲು ಮತ್ತು ಶೋಲ್ಡ್ರು ಕಡಿಮೆ ತೊಗೊಂಡ್ರಿ ಅಂತ ಅಂದ್ಕೊಳ್ಳಿ, ಇದೇ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗುತ್ತೆ ನಮಗೆ. ಇಲ್ಲಿ ನಾನು ಐದು ಮುಕ್ಕಾಲು ಐದು ಮುಕ್ಕಾಲು ದೇವ್ರನ್ನ ಯಾವ ಒಂದು ಬ್ಲೌಸ್ ಮೆಜರ್ಮೆಂಟಿಗೆ ತೊಗೊಳಕ್ಕೆ ಹೋಗಬೇಡಿ. ಆರು ಇಂಚು ಮೇಲ್ಪಟ್ಟು ಬೋಟ್ ನೆಕ್ಕಿ ತೊಗೋಬೇಕಾಗತ್ತೆ ನೀವು. ಆರೂವರೆ ಏಳು ಇಂಚು ಏಳುವರೆ ತನಕ ಇದ್ದಾವೆ, ಓಕೆನಾ? ಬೋಟ್ ನೆಕ್ಕು ಶೋಲ್ಡ್ರು ಮತ್ತು ಹಾರ್ಮೋಲು ಏಳುವರೆ ತನಕ ನಮಗೆ ಸೈಜ್ ಮೆಜರ್ಮೆಂಟ್ ಬೇಕಾ ಬೇಕೇ ಬೇಕಾಗುತ್ತೆ. ಎಷ್ಟೇ ಒಂದು ನಲ್ವತ್ತಾಗಿರ್ಬೋದು, ನಲ್ವತ್ತರ ಸೈಜಿಗೆ ಏಳು ಏಳು ಕಾಲು ಆ ರೀತಿ. ಮತ್ತು ಹಾರ್ಮೋಲ್ ಕೂಡ ಅಷ್ಟೇ, ನಲ್ವತ್ತರ ಸೈಜಿಗೆ ಹಾರ್ಮೋಲು ಏಳು ಏಳುವರೆ ತನಕ ನಮಗೆ ಹಾರ್ಮೋಲ್ ತಗೋಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಆ ಒಂದು ಟೈಟ್ ಆಗೋದು ಚಾನ್ಸ್ ಇರುತ್ತೆ. ನಾವು ಇಲ್ಲಿ ನಾಲ್ಕು ಪೀಸು ಎರಡು ಈ ರೀತಿ ಹಾಕ್ಕೊಂಡಿದ್ದೀವಿ, ಫ್ರಂಟು ಬ್ಯಾಕು, ಓಕೆನಾ? ಈ ರೀತಿ ಹಾಕ್ಕೊಂಡಾಗ ನಾವು ಆರ್ಮೋಲು ಒಂದೇ ಸಮ ಬರಬೇಕು, ಅದು ಒಂದು ಮೇ ಮೈಂಡಲ್ಲಿ ಇಟ್ಕೊಳ್ಳಿ. ನಾವು ಬ್ಯಾಕಿಗೆ ಬೇರೆ ಕಟ್ ಮಾಡ್ಕೊತೀನಿ, ಫ್ರಂಟಿಗೆ ಬೇರೆ ಕಟ್ ಮಾಡ್ಕೊತೀವಿ ಅಂತಂದರೆ ನಮಗೆ ಮೆಜರ್ಮೆಂಟು ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ನಮಗೆ ಈ ಒಂದು ಪ್ರಾಬ್ಲಮ್ ಶುರುವಾಗುತ್ತೆ, ಓಕೆನಾ? ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ವಾಮಿಯವರೇ. ನಿಜವಾಗ್ಲೂ ಈ ಒಂದು ವಿಡಿಯೋದಲ್ಲಿ ನನಗೆ ಏನು ಗೊತ್ತಾ, ನಾನು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಅಪ್ಪಿ ತಪ್ಪಿ ನಿಮಗೆ ಇಲ್ಲ ನನಗೆ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ಗಳಿಗೆ ತಿಳಿಸಿ, ಆದಷ್ಟು ನಾನು ಇನ್ನೂ ಕ್ಲಿಯರಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಟಿಪ್ಸ್ಗಳಿದ್ದಾವೆ, ಇದರಲ್ಲಿ ತುಂಬ ಟಿಪ್ಸ್ಗಳಿದ್ದಾವೆ. ಅಷ್ಟು ಬೋಟ್ನೆಕ್ ಸ್ಟಿಚ್ ಮಾಡೋರು ಅಷ್ಟೊಂದು ತಪ್ಪು ಮಾಡಲ್ಲ, ಯಾಕಂದರೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋ ಮಾಡಿದ ಮೇಲೆ ನಮಗೆ ಬ್ಲೌಸು ಈ ಒಂದು ಬೋಟ್ನೆಕ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಸಾಧ್ಯ, ಓಕೆನಾ? ಈ ಒಂದು ಮಿಸ್ಟೇಕ್ ಮಾಡೋದ್ರಿಂದ ನಮಗೆ ಹಾರ್ಮೋಲ್ ಟೈಟ್ ಬರುತ್ತೆ. ಇನ್ನೂ ಒಂದು ಏನಪ್ಪ ಅಂತಂದರೆ ಫ್ರಂಟಲ್ಲಿ ಫ್ರಂಟಲ್ಲಿ ಯಾವ ರೀತಿಯಪ್ಪ ಅಂತಂದರೆ ನಾವು ಸೇಮೆ ಏಳು ಇಂಚಿಗೆ ತೊಗೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಬ್ಯಾಕಲ್ಲಿ ನಾವು ಏಳು ಇಂಚಿಗೆ ತೊಗೊಂಡಿದ್ವಿ, ಫ್ರಂಟ್ ಕೂಡ ನಮಗೆ ಏಳು ಇಂಚಿಗೆ ಬೇಕು. ಏಳು ಇಂಚಿಗೆ ನಾವು ಆರ್ಮೋಲ್ ಅನ್ನೋದು ತೊಗೋಬೇಕಾಗತ್ತೆ, ಏಳು ಇಂಚಿಗೆ, ಓಕೆನಾ? ಏಳು ಇಂಚು ತೊಗೊಂಡಾಗ ನಮಗೆ ಫ್ರಂಟಲ್ಲಿ ನಿಮ್ಗೆ ಹೆಂಗೆ ಭಯ ಶುರು ಹೋಗುತ್ತೆ. ಭಯ ಏನಕ್ಕೆ ಶುರು ಆಗುತ್ತೆ ಅಂತಂದರೆ ಏಳು ಇಂಚಿಗೆ ನಾವು ಶೋಲ್ಡ್ರ್ ತೊಗೊಂಬಿಟ್ಟಿವಿ, ಆ ಏಳು ಇಂಚಿಗೆ ಹಾರ್ಮೋಲ್ ತೊಗೊಂಬಿಟ್ಟಿದ್ದೀವಿ. ಇಲ್ಲಿಂದ ನಾವು ಮೂರು ಇಂಚಿಗೆ ಬರೀ ಶೋಲ್ಡ್ರ್ ಮತ್ತು ನಾಲ್ಕು ಇಂಚು ನೆಕ್ ತೊಗೊಂಡಿದ್ವಿ. ಇಲ್ಲಿಂದ ನಾವು ಅವ್ರದ್ದು ಎಷ್ಟಿರುತ್ತೋ ಅಷ್ಟನ್ನು ತೊಗೋಬೇಕಾಗುತ್ತೆ. ಏಳು ಇಂಚಿದೆಯಾ, ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಏಳು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಬಾಕ್ಸ್ ರೀತಿ ಹಾಕ್ಕೊಳ್ಳಿ. ಕಾಮನ್ನಾಗಿ ತುಂಬ ಜನರಿಗೆ ಆರೂವರೆ ಏಳು ಇಂಚು ಫ್ರಂಟಲ್ಲಿ ನೆಕ್ ಇದ್ದೇ ಇರುತ್ತೆ, ಓಕೆನಾ? ತೊಗೊಂಬಿಟ್ಟಿರ್ತೀವಿ. ಇದು ಹೆಂಗೆ ಈ ಜಾಗ ನೋಡಿದ ತಕ್ಷಣ ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅಯ್ಯಪ್ಪ ಇಷ್ಟು ದೊಡ್ಡದು ಅವ್ರಿಗೆ ಎಷ್ಟೊಂದು ತುಂಬ ದೊಡ್ಡದಾಗುತ್ತಲ್ಲ ನೆಕ್ಕು, ಬೇಡ ಬೇಡ ಅಂತ ಅಂದಾಗ ನಾವೇನು ಮಾಡ್ತೀವಿ, ಇದನ್ನೇ ಸ್ವಲ್ಪ ಈ ರೀತಿ ತೊಗೋಬೇಕಾಗತ್ತೆ. ಈ ರೀತಿ ತೊಗೊಂಡಾಗ ನಮ್ಗೆ ಯಾವುದೇ ರೀತಿ ಟೈಟ್ ಅನ್ನೋದು ಬರಲ್ಲ, ಓಕೆನಾ? ಈ ರೀತಿ ತೊಗೋಬೇಕಾಗತ್ತೆ. ಇಲ್ಲ ಅಪ್ಪಿತಪ್ಪಿ ನಾವೇನಾದ್ರೂ ಇಲ್ಲಿಂದ ಸೇಮೆ ಬರ್ತೀವಿ, ಇಲ್ಲಿಂದ ಭಯ ಪಟ್ಕೊಂಡು ನಾವೇನು ಮಾಡ್ತೀವಿ, ಈ ರೀತಿ ಹಾಕೊಂಡ್ಬಿಡ್ತೀವಿ.
ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ಈ ರೀತಿ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಇದು ಬಟ್ಟೆ ಇದು ಒಂದು ಜಾಗ ಕಡಿಮೆ ಆಗುತ್ತೆ, ಎಳ್ದಂಗೆ ಆಗುತ್ತೆ, ಬಟ್ಟೆ ಎಳ್ದಂಗೆ ಆಗುತ್ತೆ ಎಳ್ದಂಗೆ ಆಗುತ್ತೆ ನಮಗೆ ಈ ಆರ್ಮೋಲ್ ಅನ್ನೋದು ಟೈಟ್ ಆಗುತ್ತೆ. ಈ ರೀತಿ ಟೈಟ್ ಆಗುತ್ತೆ. ಈ ಒಂದು ಜಾಗ ಇಲ್ಲಿಗೆ ಕಟ್ ಮಾಡ್ಕೊಂಡು ನೋಡಿ, ನಿಮಗೆ ಈ ಒಂದು ಜಾಗ ಆರಾಮಾಗಿ ಆಗುತ್ತೆ, ನಮಗೆ ಆರ್ಮೋಲ್ ಟೈಟ್ ಅನ್ನೋದು ಬರೋದಿಲ್ಲ. ಇಲ್ಲಿ ಇಷ್ಟು ದೊಡ್ಡದಾಗಿದೆ ಅಲ್ವಾ, ಅವ್ರಿಗೆ ತುಂಬ ದೊಡ್ಡದಾಗುತ್ತೆ ಅಂತ ಭಯ ಪಟ್ಕೊಂಡು ನಾವೇನು ಮಾಡಿಬಿಡ್ತೀವಿ, ಇಷ್ಟಕ್ಕೆ ತೊಗೊಂಬಂದ್ಬಿಡ್ತೀವಿ ಶೇಪು. ಇದು ತಪ್ಪು ಸ್ನೇಹಿತರೆ. ಇದು ನಿಜವಾಗ್ಲೂ ಈ ರೀತಿ ಒಂದು ಶೇಪ್ ತಗೊಳ್ಳಿ, ಕರೆಕ್ಟಾಗಿ ಹಾರ್ಮೋಲು ಮತ್ತು ಶೋಲ್ಡ್ರು ಮತ್ತು ನೆಕ್ಕು ನೀಟಾಗಿ ಕೂರುತ್ತೆ, ಅವಾಗ ಯಾವುದೇ ರೀತಿ ದೊಡ್ಡದಾಗಲ್ಲ ಮತ್ತು ಬ್ರಾಡ್ ಕೂಡ ಆಗಲ್ಲ. ಓಕೆನಾ? ನಮಗೆ ಇಲ್ಲಿ ನಾಲ್ಕು ಇಂಚ್ ಅಂದ ತಕ್ಷಣ ನಮ್ಗೆ ಇಲ್ಲಿ ದೊಡ್ಡದಾಗ್ಬಿಡುತ್ತೆ ಏನೋ ಅಂತ ಭಯದಿಂದ ನಾವೇನು ಮಾಡ್ತೀವಿ, ಕಡಿಮೆ ತೊಗೊಂಡ್ಬಿಡ್ತೀವಿ. ಅದು ಮಾಡಬಾರ್ದು. ಇಲ್ಲಿಂದ ಫ್ರಂಟಿಗೆ ಈ ರೀತಿ ಒಂದು ಶೇಪ್ ಹಾಕ್ಕೊಂಡ್ಬಿಟ್ಟಿರ್ತೀವಲ್ವ, ಇಲ್ಲಿ ಕೂಡ ಒಂದು ಕಾಲು ಇಂಚು ಡೌನಿಂಗ್ ಮಾಡ್ಕೊಂಡಿರ್ತೀವಿ. ಅಂದರೆ ನಾರ್ಮಲ್ ಬ್ಲೌಸ್ಗೆ ನಾನು ಹೇಳ್ತಿರೋದು. ಈ ಒಂದು ಬೋಟ್ ನೆಕ್ ಬ್ಲೌಸಿಗೆ ಯಾವ ರೀತಿಯಪ್ಪ ಅಂತಂದರೆ, ಈ ಒಂದು ಬಾಕ್ಸ್ ಏನಿದೆ ಅಲ್ವಾ, ಇಲ್ಲಿಂದ ಒಂದೂವರೆ ಇಂಚಾಗುವಷ್ಟು ಬ್ಯಾಕಿಗೆ ಬರಬೇಕು. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಾಗುವಷ್ಟು, ಮತ್ತು ತಿರ್ಗಾ ಇಲ್ಲಿಂದ ಈ ಒಂದು ಪಾಯಿಂಟು ಈ ಒಂದು ಪಾಯಿಂಟು ಸೇಮೇ ಬರಬೇಕು. ಯಾವುದೇ ರೀತಿ ಇಲ್ಲಿ ಹೆಚ್ಚು ಕಮ್ಮಿ ಹಾಕಬಾರ್ದು. ಈ ರೀತಿ ಹಾಕ್ಕೊಂಡು ಮತ್ತು ಇದೇ ಲೈನಿಗೆ ಹೋಗಬೇಕು. ಏಳು ಇಂಚಿಗೆ ತೊಗೊಂಡಿವಲ್ಲ, ಇದೇ ಲೈನಿಗೆ ಹೋಗಬೇಕು. ಇವಾಗ ಒಂದು ಕರ್ವ್ ಶೇಪ್ ಕೊಟ್ಬಿಡೋಣ. ಕರ್ವ್ ಶೇಪ್ ಕೊಟ್ಟಾಗ ನಮಗೆ ಇದು ಕರೆಕ್ಟಾಗಿ ಇದು ಫ್ರಂಟಿಗೆ ನಮಗೆ ನೀಟಾಗಿ ಕೂರುತ್ತೆ. ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂಬಿಟ್ರೆ ಏನಾಗುತ್ತೆ, ರಿಂಕಲ್ಸ್ ಬರುತ್ತೆ. ಅಪ್ಪಿ ತಪ್ಪಿ ಒಂದೂವರೆ ಇಂಚಿಗೆ ಏನಾದರೂ ಮಾರ್ಕ್ ಮಾಡ್ಕೊಂಡಿಲ್ಲ, ನಾವು ಎರಡು ಇಂಚ್ ಆಗುವಷ್ಟು ಮಾರ್ಕ್ ಮಾಡ್ಕೊಂಡ್ಬಿಟ್ವಿ, ತುಂಬ ಬಟ್ಟೆ ಉಳಿಯುತ್ತೆ ಅನ್ನೋ ಒಂದು ಹೆದರಿಕೆಗೆ ಎರಡು ಇಂಚ್ ಏನಾದರೂ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿವಿ ಅಂದರೆ, ನೀವು ಹೇಳಿದ್ರಲ್ವ ರಿಂಕಲ್ ಟೈಟ್ ಆಗುತ್ತೆ ಆರ್ಮೋಲ್ ಹತ್ರ ಅಂತ, ಆ ಪ್ರಾಬ್ಲಮ್ಮು ಶುರುವಾಗುತ್ತೆ. ಫ್ರಂಟು ತಪ್ಪು ಮಾಡಬಾರ್ದು, ಬ್ಯಾಕಲ್ಲಿ ಕೂಡ ತಪ್ಪು ಮಾಡಬಾರ್ದು. ಓಕೆನಾ? ತಪ್ಪು ಮಾಡೋದು ಸಹಜ, ಎಂಥ ಟೈಲರ್ ಆದರೂ ಕೂಡ ನಾವು ಒಂದು ಚೂರು ಮಿಸ್ಟೇಕ್ ಆಗಲಿ ಮಾಡೇ ಮಾಡಿರ್ತೀವಿ. ಓಕೆನಾ? ಅದು ಸ್ವಲ್ಪ ತಿಳ್ಕೊಂಡು ಸ್ವಲ್ಪ ಐಡಿಯಾಸ್ ಮೇಲೆ ನಾವು ಬ್ಲೌಸ್ ಕಟ್ ಮಾಡಿಕೊಂಡು ಹೋಗೋದು ಹೋದರೆ ಒಳ್ಳೆಯದು. ನೀಟಾಗಿ ಬ್ಲೌಸ್ ಕೂಡ ರೆಡಿ ಆಗುತ್ತೆ ನಮಗೆ. ಫ್ರಂಟು ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ವಾಮಿಯವರೇ. ಎಲ್ಲಿ ಯಾ ಮಿಸ್ಟೇಕ್ ಮಾಡಿದ್ದೀರ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಓಕೆನಾ? ಬಟ್ ನೀವು ಏನು ಹೇಳಿದ್ರಿ, ಹಾರ್ಮೋಲ್ ಹತ್ರ ನಮಗೆ ಟೈಟ್ ಬರುತ್ತೆ ಅಂತ ಹೇಳಿದ್ರಲ್ವ, ಯಾವುದು ನೀವು ಮಿಸ್ಟೇಕ್ ಮಾಡಿದ್ದೀರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಲೇಬೇಕು. ಯಾಕಂದರೆ ನಾನು ನಿಮಗೋಸ್ಕರ ವೀಡಿಯೋ ಮಾಡಿದ್ದೀನಿ ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಲೇಬೇಕು. ಓಕೆನಾ? ಇದು ನಮಗೆ ಪರ್ಫೆಕ್ಟ್ ಆದ ಒಂದು ಅಳತೆ. ಇದು ಡಮ್ಮಿ, ಇದು ಡಮ್ಮಿ, ಇವು ಎರಡೂ ಕರೆಕ್ಟಾಗಿ. ಓಕೆನಾ? ನೋಡಿದ್ರಲ್ವಾ, ಫ್ರಂಟು ಬ್ಯಾಕು ಎರಡು ಎಲ್ಲಿ ಮಿಸ್ಟೇಕ್ ಮಾಡಿರ್ತೀವಿ ಅಂತ ನೀ ನಿಮ್ಗೊಬ್ಬರಿಗೆ ಗೊತ್ತಾಗುತ್ತೆ. ಯಾಕಂದರೆ ನೀವು ಎಲ್ಲಿ ಮಿಸ್ಟೇಕ್ ಮಾಡಿದ್ರಿ ಅಂತ, ಯಾಕಂದರೆ ನೀವಲ್ವ ಕಟ್ ಮಾಡಿ ಸ್ಟಿಚ್ ಮಾಡಿರೋದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ಗೆ ಕಮೆಂಟ್ ಮೂಲಕ ತಿಳಿಸಿ.
ಬ್ಯಾಕು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ, ಫ್ರಂಟು ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಯಾಕಂದರೆ ಫ್ರಂಟ್ ಇಂಪಾರ್ಟೆಂಟು ನಿಜವಾಗ್ಲೂ. ಮತ್ತು ಹಾರ್ಮೋಲು ಮತ್ತು ಶೋಲ್ಡ್ರು ಕೂಡ ನಮಗೆ ಇಂಪಾರ್ಟೆಂಟ್, ಅಷ್ಟೇ ಇಂಪಾರ್ಟೆಂಟು. ಬೋಟ್ ನೆಕ್ ಸ್ಟಿಚ್ ಮಾಡೋರು ಈ ಒಂದು ಮಿಸ್ಟೇಕ್ಗಳನ್ನು ಮಾಡೋಕ್ಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, thank you thank you for watching.